ನಮಸ್ಕಾರ ಸ್ನೇಹಿತರೆ, Kriday Kannada Vlogsಗೆ ಸ್ವಾಗತ. ಶರದ್ ನವರಾತ್ರಿ ಮಹೋತ್ಸವದ 4ನೇ ದಿನದ ಪವಿತ್ರ ಮಾಹಿತಿಯನ್ನು ತಿಳಿಯಲು ನಾವು ಇಂದಿನ ಪ್ರಯಾಣವನ್ನು ಆರಂಭಿಸೋಣ. ಈ ವರ್ಷ ಅಂತ ಅಂದರೆ 2025ರ ಸೆಪ್ಟೆಂಬರ್ 25ನೇ ತಾರೀಕು ಗುರುವಾರದಂದು ನವರಾತ್ರಿಯ 4ನೇ ದಿನವೂ ಬಂದಿದೆ. ಈ ದಿನ ದುರ್ಗಾದೇವಿಯ 4ನೇ ರೂಪವಾದ ಮಹಾಮಾತೆ ಕೂಷ್ಮಾಂಡ ದೇವಿಯನ್ನು ಆರಾಧಿಸಲಾಗುತ್ತದೆ. ಕು ಅಂತ ಅಂದರೆ ಸಣ್ಣದು ಅಂತ, ಉಷ್ಮ ಅಂದರೆ ಶಕ್ತಿ, ಅಂಡ ಅಂತ ಅಂದರೆ ಅಂಡಾಕಾರ. ಈ ಮೂರು ಪದಗಳ ಸಮನ್ವಯದಿಂದ ಕೂಷ್ಮಾಂಡ ಎಂಬ ನಾಮ ಉಂಟಾಗತ್ತೆ. ದೇವಿಯು ತನ್ನ ಮುಗುಳ್ನಗೆಯ ಮೂಲಕವೇ ಸಕಲ ಬ್ರಹ್ಮಾಂಡವನ್ನು ಸೃಷ್ಟಿಸಿದಳು ಎನ್ನುವ ನಂಬಿಕೆ ಇದೆ. ಅವಳು ಸೂರ್ಯಮಂಡಲದೊಳಗೆ ವಾಸಿಸುತ್ತಿದ್ದು ಅವಳ ದೇಹದ ಕಾಂತಿ ಸೂರ್ಯನಂತೆ ಪ್ರಕಾಶಮಾನವಾಗಿದೆ. ಅವಳ ಪ್ರಕಾಶವೇ ಸಕಲ ಬ್ರಹ್ಮಾಂಡವನ್ನು ಬೆಳಗಿಸುತ್ತದೆ. ಅವಳು ಸಿಂಹದ ಮೇಲೆ ಸವಾರಿಯನ್ನ ಮಾಡ್ತಾಳೆ. 8 ಭುಜಗಳನ್ನು ಹೊಂದಿರುವ ಕಾರಣ ಅವಳನ್ನು ಅಷ್ಟಭುಜಾದೇವಿ ಅಂತ ಕರೀತಾರೆ. ಬಲಗೈಯಲ್ಲಿ ಕಮಲ, ಕಮಂಡಲ, ಬಿಲ್ಲು, ಬಾಣವನ್ನ, ಎಡಗೈಯಲ್ಲಿ ಅಮೃತ ಕಲಶ, ಜಪಮಾಲೆ, ಗದ ಹಾಗೂ ಚಕ್ರವನ್ನ ಹಿಡಿದಿರ್ತಾಳೆ. ಈ ರೂಪವು ಶಕ್ತಿ, ಸಮೃದ್ಧಿ ಮತ್ತು ಜ್ಞಾನವನ್ನ ಪ್ರತಿನಿಧಿಸುತ್ತದೆ. ಕೂಷ್ಮಾಂಡ ದೇವಿಯನ್ನ ಆರಾಧಿಸೋದ್ರಿಂದ ದೀರ್ಘಕಾಲದ ಅನಾರೋಗ್ಯ, ಚಿಂತೆ, ದುಃಖ ಮತ್ತು ಆತಂಕಗಳು ದೂರವಾಗುತ್ತವೆ. ಭಕ್ತನ ಜೀವನದಲ್ಲಿ ಧನ, ಧಾನ್ಯ, ಸಂತೋಷ ಮತ್ತು ಪ್ರಗತಿ ಹೆಚ್ಚಾಗುತ್ತದೆ. ಮನಸ್ಸಿನಲ್ಲಿ ಕತ್ತಲೆಯಂತಹ ವಿಷಾದ ಅಥವಾ ಭಯವನ್ನು ಅನುಭವಿಸುತ್ತಿರುವವರು ಕೂಷ್ಮಾಂಡ ದೇವಿಯನ್ನ ಪ್ರಾರ್ಥಿಸಿದರೆ ಆ ಕತ್ತಲೆ ದೂರವಾಗಿ ದಿವ್ಯ ಪ್ರಕಾಶ ದೊರೆಯುತ್ತದೆ. ಹಾಗಾದರೆ 2025ರ ನವರಾತ್ರಿ 4ನೇ ದಿನದ ಪೂಜಾ ಮುಹೂರ್ತ ಏನು ಅಂತ ಅಂದರೆ, ಸೆಪ್ಟೆಂಬರ್ 25ನೇ ತಾರೀಕಿನಂದು ಬೆಳಗ್ಗೆ ಅಭಿಜಿನ್ ಮುಹೂರ್ತ ಇರುತ್ತೆ. ಬೆಳಗ್ಗೆ 11:48 ಮಧ್ಯಾಹ್ನ 12:37 ರಾಹುಕಾಲ ಮಧ್ಯಾಹ್ನ 1:43 ಮಧ್ಯಾಹ್ನ 3:13 ಇರುತ್ತೆ. ಇನ್ನು ಕೂಷ್ಮಾಂಡ ದೇವಿಗೆ ಮಾಲ್ಪುವ, ಮೊಸರು ಅಥವಾ ಹಲ್ವಾ ಅಂದರೆ ತುಂಬ ಇಷ್ಟ ಆಗತ್ತೆ. ಭಕ್ತರು ಇವುಗಳನ್ನು ನೈವೇದ್ಯವಾಗಿ ಅರ್ಪಣೆ ಮಾಡಬಹುದು. ಹಾಗೆಯೇ ಕೆಂಪು ಕಮಲ, ಕೆಂಪು ದಾಸವಾಳ ಮತ್ತು ಚೆಂಡು ಹೂಗಳನ್ನು ಅರ್ಪಿಸಿದರೆ ತಾಯಿ ಪ್ರಸನ್ನಳಾಗಿ ಆಶೀರ್ವಾದವನ್ನು ನೀಡ್ತಾಳೆ. ಈ ದಿನ ಹಳದಿ ಬಣ್ಣದ ವಸ್ತ್ರ ಧರಿಸುವುದು ವಿಶೇಷ ಶುಭಕರ ಅಂತ ನಂಬಲಾಗಿದೆ. ಇನ್ನು ಪೂಜೆ ವಿಧಾನ ಹೇಗಿರಬೇಕು ಅಂತ ನೋಡೋದಾದರೆ, ಸೆಪ್ಟೆಂಬರ್ 25ನೇ ತಾರೀಕು ಮುಂಜಾನೆ ಬೇಗನೆ ಎದ್ದು ಶುದ್ಧವಾದ ವಸ್ತ್ರವನ್ನು ಧರಿಸಿ ದೇವಿಯ ಮುಂದೆ ತುಪ್ಪದ ದೀಪವನ್ನು ಹಚ್ಚಿ ಸಿಂಧೂರ ಮತ್ತು ಹೂಮಾಲೆಯನ್ನು ಅರ್ಪಿಸಬೇಕು. ಹಂಗಾಮಿ ಹಣ್ಣುಗಳನ್ನು ಸಮರ್ಪಿಸಿ ದುರ್ಗಾ ಚಾಲೀಸ ಮತ್ತು ದುರ್ಗಾ ಸಪ್ತಶತಿಯನ್ನು ಪಠಿಸಬೇಕು. ದೇವಿಗೆ ಮೀಸಲಾದಂತಹ ಮಂತ್ರಗಳನ್ನು ಜಪಿಸಿ ಆರತಿಯನ್ನು ಮಾಡಿ ನೈವೇದ್ಯವನ್ನು ಅರ್ಪಣೆ ಮಾಡಬೇಕು.
ಇನ್ನು ತಾಯಿಗೆ ಒಂದು ಪುರಾಣದ ಕಥೆ ಇದೆ. ಆ ಪುರಾಣಗಳಲ್ಲಿ ಹೇಳುವಂತೆ ವಿಶ್ವ ಸೃಷ್ಟಿಯ ಸಮಯದಲ್ಲಿ ಎಲ್ಲೆಡೆ ಕತ್ತಲೆ ಅಷ್ಟೇ ಇರುತ್ತೆ. ಆ ಸಮಯದಲ್ಲಿ ಮಾತೆ ಕೂಷ್ಮಾಂಡ ತನ್ನ ಮುಗುಳ್ನಗೆಯಿಂದಲೇ ಪ್ರತಿಯೊಂದು ಗ್ರಹ, ನಕ್ಷತ್ರ, ಭೂಮಂಡಲವನ್ನು ಬೆಳಗಿಸ್ತಾಳೆ. ಶೂನ್ಯದಿಂದಲೇ ಸಕಲ ಬ್ರಹ್ಮಾಂಡವನ್ನು ಸೃಷ್ಟಿಸಿದ ಶಕ್ತಿ ಅವಳದ್ದಾಗಿರತ್ತೆ. ಆದ್ದರಿಂದಲೇ ಕೂಷ್ಮಾಂಡ ದೇವಿಯನ್ನ ಸಕಲ ಜಗತ್ತಿನ ಬೆಳಕಿನ ಮೂಲ ಅಂತ ಕರೀತಾರೆ. ಇನ್ನು ಕೂಷ್ಮಾಂಡ ದೇವಿಯ ಮಂತ್ರಗಳನ್ನು ಪಠಿಸ್ಬೇಕು. ಯಾವ ಮಂತ್ರಗಳು ಅಂತ ಅಂದರೆ, ಓಂ ದೇವಿ ಕೂಷ್ಮಾಂಡಾಯೈ ನಮಃ, ಇದು ಮೊದಲನೇ ಮಂತ್ರ. ಎರಡನೇ ಮಂತ್ರ ಹೀಗಿದೆ, ಐಂ ಹ್ರೀಂ ಕ್ಲೀಂ ಕೂಷ್ಮಾಂಡಾಯೈ ನಮಃ. ಇನ್ನು ಮೂರನೇ ಮಂತ್ರ, ಯಾ ದೇವಿ ಸರ್ವಭೂತೇಷು ಮಾಂ ಕೂಷ್ಮಾಂಡ ರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ. ಈ ಮಂತ್ರಗಳನ್ನು ಹೇಳ್ಕೊಳ್ತಾ ಆ ದಿನವನ್ನು ಕಳೆದ್ರೆ ತಾಯಿಯ ಕೃಪೆಗೆ ಪಾತ್ರರಾಗ್ಬೋದು ಅಂತ ಒಂದು ದೊಡ್ಡ ನಂಬಿಕೆ. ಇನ್ನು ಪ್ರೀತಿಯ ಭಕ್ತರೇ, ನವರಾತ್ರಿ 2025ರ ನಾಲ್ಕನೇ ದಿನ ಕೂಷ್ಮಾಂಡ ದೇವಿಯನ್ನು ಭಕ್ತಿಭಾವದಿಂದ ಪೂಜಿಸಿದರೆ ಅವಳು ನಮಗೆ ಸಂತೋಷ, ಸಮೃದ್ಧಿ ಮತ್ತು ದೈವಿಕ ಶಕ್ತಿಯನ್ನು ನೀಡ್ತಾಳೆ. ಈ ದಿನದ ಮಹತ್ವವನ್ನು ಅರಿತು ಭಕ್ತಿಯಿಂದ ಆರಾಧಿಸಿದರೆ ದೇವಿಯ ಕೃಪೆಯಿಂದ ಜೀವನವು ಪ್ರಕಾಶಮಾನವಾಗುವುದು ಖಚಿತ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋದಲ್ಲಿ ನವರಾತ್ರಿಯ ನಾಲ್ಕನೇ ದಿನವಾದ ಕೂಷ್ಮಾಂಡ ದೇವಿಯನ್ನು ಆರಾಧನೆ ಮಾಡುವಂಥದ್ದು ಹೇಗೆ ಅನ್ನೋ ವಿಚಾರವನ್ನು ತಿಳ್ಕೊಂಡಿದ್ದೀರಾ. ಈ ಮಾಹಿತಿ ನಿಮಗೆ ಇಷ್ಟ ಆಯಿತು ಅಂತ ಭಾವಿಸಿದ್ದೀನಿ. ಇಷ್ಟ ಆದಲ್ಲಿ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸ್ಕೊಡಿ. ಹಾಗೆ ಈ ವಿಡಿಯೋ ಯೂಸ್ಫುಲ್ ಅಂತ ಅನಿಸಿದ್ರೆ ಬೇರೆಯವ್ರಿಗೂ ಕೂಡ ಇದನ್ನು ಶೇರ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನಾನು ಮತ್ತೆ ಮುಂದಿನ ವಿಡಿಯೋದಲ್ಲಿ ಹೊಸ ಮಾಹಿತಿಯನ್ನು ನಿಮ್ಮ ಮುಂದೆ ತರ್ತೀನಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಕೂಡ ನನ್ನ ನಮಸ್ಕಾರಗಳು. ಜೈ ಮಾತಾದಿ.